ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya news.
Chanakya news ವೀಕ್ಷಕರೊಂದಿಗೆ ನಾನು ಮುತ್ತನಾಯರ್ಗೊಪ್ಪ.
ಇದ್ದಾರೆ.
ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಂದು ಎಲ್ಲ ಸರ್ಕಾರ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಎನ್ ಸಿ ಡಿ ಘಟಕದ ಎಲ್ಲ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಕ್ಯಾನ್ಸರ್ ರೋಗದ ಬಗ್ಗೆ ನಿರ್ಲಕ್ಷ್ಯ ಬೇಡ ಅನ್ನುವಂಥ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಒಂದು ಮೂಲಕ ಜಾಗೃತವಾದಂಥ ಬೀದಿಯ ಮೆರವಣಿಗೆ ಮುಖಾಂತರ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಕ್ಯಾನ್ಸರ್ ದಿನದ ಘೋಷವಾಕ್ಯ ಯುನೈಟೆಡ್ ಬೈ ಯುನಿಕ್, ವಿಶಿಷ್ಟತೆಯಿಂದ ಏಕತೆಯ ಮಹತ್ವ ತಿಳಿಸುವುದಾಗಿದೆ.
ಅವರಿಗೆ ನಮ್ಮ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀವಿ. ಈ ಒಂದು ಜನಜಾಗೃತಿಯ ಒಂದು ಘೋಷ ವಾಕ್ಯ ಏನಪ್ಪಾ ಅಂತಂದ್ರೆ, ವಿಶಿಷ್ಟತೆಯಿಂದ ಏಕತೆ, ಯುನೈಟೆಡ್ ಬೈ ಯೂನಿಕ್ ಅಂತಕ್ಕಂಥ ಈ ಒಂದು ಘೋಷವಾಕ್ಯದೊಂದಿಗೆ ಜನಜಾಗೃತಿಯನ್ನ ಮೂಡಿಸೋಣ. ಬದಾಮಿ ನಗರದ ಬಸ್ ಸ್ಟ್ಯಾಂಡ್ ಇರ್ಬೋದು ಹಾಗೂ ಪ್ರಮುಖ ನಗರಗಳಲ್ಲಿ ಕೂಡ ಘೋಷಣೆ ಕೂಗುವುದರ ಮುಖಾಂತರ ಕ್ಯಾನ್ಸರ್ ಮುಕ್ತ ಒಂದು ನಮ್ಮ ಬದಾಮಿ ತಾಲೂಕನ್ನ ಮಾಡೋಣ ಅಂತ ಹೇಳ್ತಾ ಈಗ ಜಾಥಾವನ್ನ ಪ್ರಾರಂಭಿಸೋಣ.
ಈ ಕ್ಯಾನ್ಸರ್ವನ್ನು ಪರಿಣಾಮಕಾರಿ ಎದುರಿಸಲು ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚುವುದು ಮುಖ್ಯ ಎಂದು ಮುಖ್ಯ ವೈದ್ಯಾಧಿಕಾರಿಗಳು ಸಾರ್ವಜನಿಕರಿಗೆ ಸಂದೇಶ ನೀಡುವ ಮೂಲಕ ಬೀದಿ ಮೆರವಣಿಗೆ ಮುಖಾಂತರ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು.
ಎಲ್ಲ ವಿದ್ಯಾರ್ಥಿಗಳು ನಾವು ಘೋಷಣೆಗಳನ್ನ ಮುಂದೆ ಕೂಗ್ತಾ ಹೋಗ್ತೀವಿ, ಹಿಂದ್ಗಡೆ ಅವರು ಕೂಡ ಹೇಳ್ಬೇಕು. ಸ್ಟಾರ್ಟ್ ಮಾಡೋಣ್ರಿ.
ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಪಾಲ್ಗೊಂಡು ವಿಶ್ವ ಕ್ಯಾನ್ಸರ್ ದಿನಾಚರಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರನೂ ಮುಖ್ಯವಾಗಿ ಬೀದಿಯ ಮುಖಾಂತರ ಮೆರವಣಿಗೆ ಮಾಡಿ ಸಾರ್ವಜನಿಕರಿಗೆ ಜನಜಾಗೃತಿಯನ್ನು ಮೂಡಿಸಿದರು.
ನಮ್ಮ ನಡೆ ಅಂತ ಹೇಳ್ತೀವಿ, ಕ್ಯಾನ್ಸರ್ ಮುಕ್ತ ಕಡೆಗೆ ಅಂತ ಹೇಳ್ಬೇಕು. ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ ವಿಶಿಷ್ಟತೆಯಿಂದ ಅಂದಾಗ ಏಕತೆ ಅಂತ ಹೇಳ್ಬೇಕು.
ಕ್ಯಾನ್ಸರ್ ಅನ್ನುವಂಥ ಮಾರಕ ರೋಗ, ಕ್ಯಾನ್ಸರ್ನಿಂದ ಆಗುವಂಥ ಅನ್ಯಾಯವೇನು, ಮನುಷ್ಯನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತದೆ ಅನ್ನುವಂಥ ಮುಖಾಂತರವಾಗಿ ಇಂದು ಸಾರ್ವಜನಿಕರಿಗೆ ತಿಳುವಳಿಕೆ ಮುಖಾಂತರ ಬೀದಿ ಜಾಥಾ ಮೆರವಣಿಗೆ ನೆರವೇರಿತು.
ವಿಶಿಷ್ಟತೆಯಿಂದ, ವಿಶಿಷ್ಟತೆಯಿಂದ, ವಿಶಿಷ್ಟತೆಯಿಂದ.
ದುಷ್ಟಚಟಗಳಾದ ಬೀಡಿ, ಸಿಗರೇಟ್, ಮದ್ಯಪಾನ, ಗುಟ್ಕಾ ಹಾಗೂ ತಂಬಾಕುಗಳಿಂದ ದೂರವಿರಬೇಕು. ನಿಯಮಿತವಾಗಿ ಬಾಯಿ ತೊಳೆದುಕೊಳ್ಳುವುದು, ಮೂರು ತಿಂಗಳಿಗೊಮ್ಮೆ ದಂತ ವೈದ್ಯರನ್ನು ಪರಿಶೀಲನೆ ಮಾಡಿದಾಗ ನಾವು ಆರೋಗ್ಯದಿಂದ ಚೆನ್ನಾಗಿರ್ಬೋದು, ಈ ಒಂದು ಕ್ಯಾನ್ಸರ್ನಿಂದ ದೂರವಿರಲು ಸಾಧ್ಯ ಎಂದು ಸಾರ್ವಜನಿಕರಿಗೆ ತಿಳುವಳಿಕೆ ಮುಖಾಂತರ ಘೋಷವಾಕ್ಯಗಳ ಮುಖಾಂತರ ಬೀದಿ ಮೆರವಣಿಗೆ ನೆರವೇರಿತು. ಅತ್ಯಂತ ಉತ್ಸುಕತೆಯಿಂದ ತಾಲೂಕಿನ ವೈದ್ಯಾಧಿಕಾರಿಗಳಂಥ ಪಾಟೀಲ್ ಸರು ಮತ್ತು ಸೆಟ್ರ್ ಸರು, ಆಮೇಲೆ ಎನ್ ಸಿ ಡಿ ಘಟಕದ ಗಂಗಾಧರ್ ಸರು ಹಾಗೂ ಎಲ್ಲ ಸಿಬ್ಬಂದಿಗಳು ವಿದ್ಯಾರ್ಥಿಗಳೊಂದಿಗೆ ಅತ್ಯಂತ ಆಸಕ್ತಿಯಿಂದ ಮನದಾಳದಿಂದ ಈ ಕಾರ್ಯಕ್ರಮ ಜಾಥಾ ಬಾದಾಮಿಯಲ್ಲಿ ನಗರದಲ್ಲಿ ನೆರವೇರಿತು. ಮಾನವನಿಗೆ ಶತ್ರುವಿನಂತೆ ಕಾಡುವ ಕ್ಯಾನ್ಸರ್ ರೋಗದ ಬಗ್ಗೆ ನಿರ್ಲಕ್ಷ್ಯ ಬೇಡ ಎಂದು ಜಿಲ್ಲಾ ವ್ಯಾಪ್ತಿಯ ಸಂದೇಶದ ಮೂಲಕ ತಾಲೂಕು ವೈದ್ಯಾಧಿಕಾರಿಗಳು ತಿಳುವಳಿಕೆ ನೀಡಿದರು. ಪರಿಸರ ಮಾಲಿನ್ಯ, ರಾಸಾಯನಿಕ, ತಂಬಾಕ, ಮದ್ಯಪಾನ, ಕಲಬೆರಕೆ ಆಹಾರ ಮತ್ತು ಅಸಮತೋಲನ ಮುಕ್ತ ಜೀವನ ಶೈಲಿ, ಮಾನಸಿಕ ಒತ್ತಡ ಹಾಗೂ ಸಾಂಕ್ರಾಮಿಕ ರೋಗಗಳಿಂದ ಹರಡುವ ಕ್ಯಾನ್ಸರ್ ರೋಗವನ್ನು ಸೋಂಕುರಹಿತ ಶುದ್ಧ ಜೀವನದಿಂದ ತಡೆಗಟ್ಟಬಹುದು ಎಂದು ಮುಖ್ಯ ಆಡಳಿತಾಧಿಕಾರಿ ಶೆಟ್ಟರ್ ಸರು ಮಾತನಾಡಿದರು.
ಮತ್ತೊಮ್ಮೆ ಮಗದೊಮ್ಮೆ ಈ ಜಾಥಾದಲ್ಲಿ ಎಲ್ಲ ವಿದ್ಯಾರ್ಥಿಗಳ ಪಾತ್ರ ಭಾಳ ಗಮನ ಸೆಳೆಯುವಂಥ ವಿದ್ಯಾರ್ಥಿಗಳ ಜಾಥವನ್ನು ನಾವು ಇಲ್ಲಿ ದೃಶ್ಯದಲ್ಲಿ ನೋಡಬಹುದು. ವಿಶ್ವ ಕ್ಯಾನ್ಸರ್ ದಿನಾಚರಣೆ ನಿಮಿತ್ತ ನಡೆದ ಜಾಗೃತಿಯಲ್ಲಿ ವಿವಿಧ ವಿದ್ಯಾರ್ಥಿಗಳು ತಂಬಾಕು, ಮಾವಾ, ಗಾಂಜಾ ಸೇವನೆಯಿಂದ ಕ್ಯಾನ್ಸರ್ ಬಗ್ಗೆ ಬಿ ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆ ಮತ್ತು ಅರಿವು ಮೂಡಿಸೋದಕ್ಕಾಗಿ ಜಾಗೃತವನ್ನು ವಿದ್ಯಾರ್ಥಿಗಳು ಸಹ ಆಸಕ್ತಿಯಿಂದ ಜಾಥವನ್ನು ನೆರವೇರಿಸಿದರು. Chanakya News ಒಂದಿಗೆ ನಾನು ಮುತ್ತನಾಯರ್ಗುಪ್ಪ. ನಮಸ್ಕಾರ.
ಮದ್ಯಪಾನ ಧೂಮಪಾನ ಮದ್ಯಪಾನ ಧೂಮಪಾನ ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ ವಿಶಿಷ್ಟತೆಯಿಂದ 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 ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ ಮದ್ಯಪಾನ ಧೂಮಪಾನ ಮದ್ಯಪಾನ ಧೂಮಪಾನ ಮದ್ಯಪಾನ ಧೂಮಪಾನ ಮದ್ಯಪಾನ ಧೂಮಪಾನ ನಮ್ಮ ನಡೆ ನಮ್ಮ ನಡೆ ನಮ್ಮ ನಡೆ ಮದ್ಯಪಾನ ಧೂಮಪಾನ ಮದ್ಯಪಾನ ಧೂಮಪಾನ. ಹಲೋ, ತಾಲೂಕಾ ಆಸ್ಪತ್ರೆ ಬಾದಾಮಿ ವತಿಯಿಂದ ಇವತ್ತಿನ ದಿವಸ ಬಾದಾಮಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ, ನಗರಗಳಲ್ಲಿ ಕೂಡ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇದ್ದೀವಿ. ಇವತ್ತಿನ ದಿವಸ ವಿಶ್ವ ಕ್ಯಾನ್ಸರ್ ಜಾಗೃತಿ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಜನಜಾಗೃತಿ ಜಾಥಾ ಒಂದು ಮಾಡುವ ಉದ್ದೇಶ, ಇದರ ಒಂದು ಘೋಷ ವಾಕ್ಯ ವಿಶಿಷ್ಟತೆಯಿಂದ ಏಕತೆ ಅಂತಕ್ಕಂಥ ಒಂದು ಘೋಷ ವಾಕ್ಯದೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ರೋಗವನ್ನ ತಡೆಗಟ್ಟಬೇಕು, ನಿಯಂತ್ರಣ ಮಾಡಬೇಕು ಅಂದ್ರ ಇದು ಒಂದು ಮಹಾಮಾರಿ, ಇದು ಒಂದು ಮಾರಣಾಂತಿಕ ಒಂದು ಕ್ಯಾನ್ಸರ್ ಕಾಯಿಲೆ ಆಗಿದೆ. ದಯವಿಟ್ಟು ಸಾರ್ವಜನಿಕರು ತಂಬಾಕು ಸೇವನೆ ಹಾಗೂ ಸಿಗರೇಟು, ಬೀಡಿ ಧೂಮಪಾನದಿಂದ ದೂರವಿದ್ದರೆ ಮಾತ್ರ ಇದನ್ನ ನಾವು ಏನ್ ಮಾಡ್ಬೋದು, ಅತ್ಯಂತ ಸುಲಭ ರೀತಿಯಿಂದ ನಿಯಂತ್ರಣ ಮಾಡ್ಬೋದು. ದಯವಿಟ್ಟು ಸಾರ್ವಜನಿಕರು, ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಒಂದು ತಂಬಾಕುನ ಚಟಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಅಂಗಡಿಗಳಿಗೆ ಕೂಡ ಭೇಟಿ ಕೊಟ್ಟು ತಂಬಾಕು ಮತ್ತು ಸಿಗರೇಟು, ಬೀಡಿಗಳನ್ನ ಶಾಲೆಯ ಪಕ್ಕದಲ್ಲಿ ಮಾರಾಟ ಮಾಡೋರಿಗೂ ಕೂಡ ನಾವು ಈಗಾಗಲೇ ನಿರ್ಬಂಧಗಳನ್ನು ಹಾಕ್ತಾ ಇದ್ದೀವಿ. ಆ ಸೆಕ್ಷನ್ ಮುಖಾಂತರನೂ ಕೂಡ ಅವರಿಗೆ ಕೇಸ್ಗಳನ್ನು ಕೊಡುವಂತ ವ್ಯವಸ್ಥೆಯನ್ನು ಕೂಡ ನಮ್ಮ ಅಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ. ತಂಬಾಕು ನಿಯಂತ್ರಣ ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ದಯವಿಟ್ಟು ಸಣ್ಣ ಸಣ್ಣ ಮಕ್ಕಳು ಕೂಡ ಈಗಾಗಲೇ ಸೇವನೆ ಮಾಡ್ತಾ ಇದ್ದಾರೆ. High school, primary.